ರಾಮಾಯಣ ಗ್ರಂಥ ಮತ್ತು ಸನಾತನ ಧರ್ಮದ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸುವ ಉದ್ದೇಶದಿಂದ ಆನೇಕಲ್ ತಾಲೂಕಿನ ಚಂದಾಪುರದ ಛಾಯಾ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದ ಆವರಣದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ಹಾಗೂ ಮನ್ವಂತರ ಸೇವಾ ಸಮಿತಿ ಸಹಯೋಗದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಶ್ರೀ ರಾಮಾಯಣ ಜ್ಞಾನ ಪರೀಕ್ಷೆ ಹಾಗೂ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಶ್ರೀ ರಾಮಾಯಣ ಜ್ಞಾನ ಪರೀಕ್ಷೆ ಹಾಗೂ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಕಿತ್ತಗಾನಹಳ್ಳಿ ನಾಗೇಶ್ವರ ಕ್ಷೇತ್ರದ ಶ್ರೀ ಸೂರ್ಯನಾರಾಯಣ ದೀಕ್ಷಿತರು ಹಾಗೂ ಇಸ್ರೋದ ನಿವೃತ್ತ ವಿಜ್ಞಾನಿ ಬಿವಿ ಪ್ರಸಾದ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಶ್ರೀ ರಾಮಾಯಣ ಜ್ಞಾನ ಪರೀಕ್ಷೆಗೆ ಆನೇಕಲ್ ತಾಲೂಕಿನ ವಿವಿಧ ಶಾಲೆಗಳ ನೂರ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಚಿನ್ಮಯ ಸೇವಾ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ, ರಾಜ್ಯ ಪ್ರಶಸ್ತಿ ವಿಜೇತ ಚಂದಾಪುರ ಮಹೇಶ್, ಮನ್ವಂತರ ಸೇವಾ ಸಮಿತಿ ಅಧ್ಯಕ್ಷ ವೈ ರಮೇಶ್ ಕುಮಾರ್, ಉಪಾಧ್ಯಕ್ಷೆ ರಾಧಾ, ಖಜಾಂಚಿ ಜ್ಯೋತಿ, ಪುಷ್ಪಾವತಿ, ಹೀಲಲಿಗೆ ರೂಪ, ಶೋಭಾರಾಣಿ, ಹೆಬ್ಗೋಡಿ ಮಂಜುಳಾ ಸದಾಶಿವರೆಡ್ಡಿ, ಬೊಮ್ಮಸಂದ್ರ ಬಿಟಿ ಶ್ರೀಧರ್, ಹೆನ್ನಗರ ಮಂಜುನಾಥ್, ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ್, ಲಕ್ಷ್ಮೀಸಾಗರ ಕೃಷ್ಣ, ಸುರೇಂದ್ರ ಕುಮಾರ್, ಸಿವಿ ರಾಮಕೃಷ್ಣ, ನಾಗನಾಯಕನಹಳ್ಳಿ ನಾಗೇಶ್, ಆನೇಕಲ್ ಮಂಜುನಾಥ್ ಮೊದಲಾದವರು ಭಾಗವಹಿಸಿದರು.
ಚಂದಾಪುರದ ಚಿನ್ಮಯ ಸೇವಾ ಸಂಸ್ಥೆ ಹಾಗೂ ಮನ್ವಂತರ ಸೇವಾ ಸಮಿತಿ ವತಿಯಿಂದ ಈ ದಿವಸ ಆನೇಕಲ್ ತಾಲೂಕು ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ರಾಮಾಯಣ ಸಾಮಾನ್ಯ ಜ್ಞಾನ ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪರೀಕ್ಷೆಯಲ್ಲಿ ಆನೇಕಲ್ ತಾಲೂಕಿನ ವಿವಿಧ ಪ್ರೌಢಶಾಲೆಗಳ ಸುಮಾರು ಒಂದು ನೂರ ಅರವತ್ತಕ್ಕೂ ಪ್ರೌಢಶಾಲೆ ವಿದ್ಯಾರ್ಥಿಗಳು ಭಾಗವಹಿಸಿ ಒಂದು ಪರೀಕ್ಷೆ ಬರೀತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಮಕ್ಕಳಲ್ಲಿ ರಾಮಾಯಣದ ಗ್ರಂಥದ ಬಗ್ಗೆ ಒಂದು ಅರಿವು ಮೂಡಿಸಿ ನಮ್ಮ ಸನಾತನ ಸಂಸ್ಕೃತಿ ಏನಿದೆ ಇದ್ರ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ನೋಂದಣಿ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಸಂಘ ಸಂಸ್ಥೆಗಳ ವತಿಯಿಂದ ಉಚಿತವಾಗಿ ನಾವು ಒಂದು ಅವ್ರಿಗೆ ಎಳೆಯ ರಾಮಾಯಣ ಪುಸ್ತಕ ಕೊಟ್ಟಿದ್ವಿ. ಈ ಪುಸ್ತಕದ ಆಕಾರ ಗ್ರಂಥವಾಗಿ ಇಟ್ಕೊಂಡು ನಾವು ಈ ದಿನ ಒಂದು ಪರೀಕ್ಷೆ ಮಾಡ್ತಾ ಇದ್ವಿ. ಈ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತೆ ಜನವರಿ ಇಪ್ಪತ್ತೆರಡನೇ ತಾರೀಕು ಒಂದು ರಸಪ್ರಶ್ನೆ ಕಾರ್ಯಕ್ರಮ ಇರುತ್ತೆ. ಆ ರಸಪ್ರಶ್ನೆ ಕಾರ್ಯಕ್ರಮ ಮತ್ತು ಈ ಒಂದು ಸಾಮಾನ್ಯ ಜ್ಞಾನ ಪರೀಕ್ಷೆಯಲ್ಲಿ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆವತ್ತಿನ ದಿನನೇ ಬಹುಮಾನ ಕೊಟ್ಟು ಆವತ್ತಿನ ದಿನ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಸ್ತಾ ಇದ್ದೀವಿ.
ಶ್ರೀರಾಮ ನಮ್ಮ ದೇಶದ ಒಂದು ಹೆಮ್ಮೆ. ಇಂಥ ರಾಮನ ಬಗ್ಗೆ ನಮ್ಮ ಮಕ್ಕಳಿಗೆ ಒಂದು ಪ್ರಾಥಮಿಕವಾಗಿ ತಿಳಿದಿರ್ಬೇಕಾದಂಥ ವಿಷಯ. ಕೆಲವರೆಲ್ಲರೂ ಎಲ್ಲ ಶಾಲೆನೂ ಈಗ ತುಂಬ ಒಂದು ಕ್ರೈಸ್ತ ಧರ್ಮ, ಈ ಇಸ್ಲಾಂ ಧರ್ಮ, ಆ ಧರ್ಮಗಳು ಪ್ರಚಾರ ಆಗ್ತಾ ಇದೆ. ನಮ್ಮ ಹಿಂದೂ ಧರ್ಮ ಒಂದು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗಲಿ, ಮಕ್ಕಳಿಗೆ ನಮ್ಮ ಧರ್ಮದ ಅರಿವಾಗಲಿ ಅಂತ ನಾವು ನಮ್ಮ ಕೈಲಾದಂಥ ಒಂದು ಸಣ್ಣವಾದಂಥ ಕೆಲಸವನ್ನ ನಮ್ಮ ವತಿಯಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಬ್ಯಾಚು ನನ್ನ ಸಹಪಾಠಿಗಳಾದಂಥ ಪ್ರತಿಯೊಬ್ಬರೂ ಇದಕ್ಕೆ ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ. ಈ ದೃಷ್ಟಿಯಿಂದ ಇದು ಮಕ್ಕಳಿಗೆ ಒಂದು ಒಳ್ಳೆ ಜ್ಞಾನ ಸಿಗಲಿ ಅಂತ ಈ ಚಿಕ್ಕದಾದಂತಹ ಒಂದು ಜ್ಞಾನ ಪರೀಕ್ಷೆ, ಇದಾದ್ಮೇಲೆ ರಸಪ್ರಶ್ನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಧನ್ಯವಾದ.
ಭಾನುವಾರ ಏಳು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತೊಂಬತ್ನಾಲ್ಕನೇ ಬ್ಯಾಚಿನ ವಿದ್ಯಾರ್ಥಿಗಳು ಇದು ರಾಮಾಯಣದ ಬಗ್ಗೆ ಮಕ್ಕಳಿಗೆ ಎಕ್ಸಾಮ್ ಕೊಟ್ಟಿದ್ದಾರೆ. ಇವತ್ತು ಎಕ್ಸಾಮ್ ಬರೀತಾ ಇದ್ದಾರೆ. ರಾಮಾಯಣದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಇಪ್ಪತ್ತೆರಡನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಅದಕ್ಕೂ ಸುಮಾರು ಹತ್ತು ಹತ್ತರಿಂದ ಹನ್ನೆರಡು ಶಾಲೆಯ ಮಕ್ಕಳು ನೋಂದಾಯಿಸಿಕೊಂಡಿದ್ದಾರೆ. ಈ ರಾಮಾಯಣದ ಬಗ್ಗೆ ಅರಿವು ಮೂಡಿಸೋದಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ತುಂಬ ಒಳ್ಳೆಯ ಮತ್ತು ಉಪಯುಕ್ತವಾದ ಪರೀಕ್ಷೆ ಆಗಿರೋದ್ರಿಂದ ತುಂಬ ಜನ ಮಕ್ಕಳು ಎಕ್ಸಾಮ್ ಬರೆಯೋದಕ್ಕೆ ಇವತ್ತು ಬಂದಿದ್ದಾರೆ. ಆದ್ದರಿಂದ ಇದು ತುಂಬ ಉಪಯುಕ್ತವಾದ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಈ ಇಪ್ಪತ್ತೆರಡನೇ ತಾರೀಕು ಏನು ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನೆ ನಡೀತಾ ಇದೆ, ಅದರ ಅಂಗವಾಗಿ ನಮ್ಮ ಚಂದಾಪುರದ ಶ್ರೀ ಚಿನ್ಮಯ ಸೇವಾ ಸಂಸ್ಥೆ ಮತ್ತು ನಮ್ಮ ವಿವೇಕಾನಂದ ಗೆಳೆಯ ಬಳಗರು ಸೇರಿ ರೂಪಿಸಿರುವ ಮನ್ವಂತರ ಸೇವಾ ಸಂಸ್ಥೆ ಕಡೆಯಿಂದ ಪ್ರೌಢಶಾಲಾ ಮಕ್ಕಳಿಗೆ ರಾಮಾಯಣ ಸಾಮಾನ್ಯ ಜ್ಞಾನ ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಕೈಜೋಡಿಸಿರುವ ಎಲ್ಲ ನಮ್ಮ ಗೆಳೆಯರಿಗೂ ಧನ್ಯವಾದಗಳನ್ನು ಹೇಳ್.
ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯು ವಿಭಿನ್ನವಾದ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿತ್ತು. ಇವತ್ತು ವಿಶೇಷವಾಗಿ ಚಂದಾಪುರದ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಬ್ಯಾಚಿನ ಎಲ್ಲ ಸ್ನೇಹಿತರು ಮನ್ವಂತರ ಸೇವಾ ಸಂಸ್ಥೆ ಅಂತ ಮಾಡಿಕೊಂಡು ಮತ್ತು ಭಾರತ ದೇಶದಲ್ಲಿರ್ತಕ್ಕಂಥ ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು, ಬಾಲ್ಯದಲ್ಲಿ ಯುವಕರಿಗೆ ಅದನ್ನು ಮನದಟ್ಟು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಬೇಕು ಅಂತೇಳಿ ಇವತ್ತು ತಾಲೂಕಿನ ಎಲ್ಲ ಶಾಲೆಗಳಿಗೆ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು, ರಾಜ್ಯ ಪ್ರಶಸ್ತಿ ವಿಜೇತರಾದಂಥ ಕೆ ಮಹೇಶ್ ಅವರು ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರನ್ನು ಸಂಪರ್ಕಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ತಿಂಗಳು ಮುಂಚಿತವಾಗಿ ರಾಮಾಯಣದ ಪುಸ್ತಕಗಳನ್ನು ಆಸಕ್ತರು ಯಾರೆಲ್ಲ ಕೊಡ್ತಾರೆ ಅವರಿಗೆ ಸುಮಾರು ಒಂದು ಇನ್ನೂರು ಜನ ವಿದ್ಯಾರ್ಥಿಗಳಿಗೆ ಮೊದಲೇ ಪುಸ್ತಕವನ್ನು ಕೊಟ್ಟು ಇವತ್ತು ಅವರಿಗೆ ಪ್ರಬಂಧ ಬರೀತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತೇಳಿದರೆ, ಯುವಕರಲ್ಲಿ ಇವತ್ತು ಓದುವ ಬರೆಯುವ ಹವ್ಯಾಸಗಳು ಕಡಿಮೆ ಆಗಿದೆ. ಹಾಗಾಗಿ ನಮ್ಮ ಎರಡೂ ಸಂಸ್ಥೆಗಳು ಯುವಕರಲ್ಲಿ ಸಾಮಾಜಿಕ ಜ್ಞಾನವನ್ನು ತುಂಬುವುದ್ರ ಜೊತೆಗೆ ಆಧ್ಯಾತ್ಮಿಕ ಜ್ಞಾನವನ್ನು ತುಂಬುವುದ್ರ ಜೊತೆಗೆ ಪ್ರತಿಯೊಬ್ಬರು ಕೂಡ ಬರೀತಕ್ಕಂಥದ್ದು ಮತ್ತು ಓದ್ತಕ್ಕಂಥ ಕಲ್ಪನೆಯಲ್ಲಿ ಇವತ್ತು ನಮ್ಮ ಈ ಎರಡು ಸಂಸ್ಥೆ ಮಾಡಿದೆ. ಹಾಗಾಗಿ ವಿಶೇಷವಾಗಿ ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯಿಂದ ಮನ್ವಂತರ ಸೇವಾ ಸಂಸ್ಥೆ ಏನಿದೆ ಆ ಎಲ್ಲ ಸ್ನೇಹಿತರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತೇಳಿದ್ರೆ ಇವತ್ತಿನ ಸ್ವಾರ್ಥ ಪ್ರಪಂಚದಲ್ಲಿ ಎಲ್ಲರೂ ಕೂಡ ತಾನು, ನನ್ನ ಕುಟುಂಬ, ನನ್ನ ಮನೆ ಅಂತೇಳಿ ಇರ್ತಾರೆ. ಆದರೆ ನೈಂಟಿ ಫೋರ್ ಬ್ಯಾಚಿನ ಸ್ವಾಮಿ ವಿವೇಕಾನಂದ ಶಾಲೆಯ ಮಾ ವಿದ್ಯಾರ್ಥಿಗಳು ನಾವು ಓದಿರ್ತಕ್ಕಂಥ ಶಾಲೆಯ ಜೊತೆಗೆ ನಾವು ಕೂಡ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಇವತ್ತು ಇವತ್ತು ಭಾನುವಾರ ರಜಾ ದಿನ ಆದರೂ ಸಹ ಅವರ ಕುಟುಂಬದ ಕೆಲಸವನ್ನು ಬಿಟ್ಟು ಇವತ್ತು ಮಕ್ಕಳ ಜೊತೆಯಲ್ಲಿ ಬೆರೆತು ಅವರಿಗೆ ಇಂಥ ಕೆಲಸವನ್ನು ಮಾಡಿದ್ದಾರೆ. ಮುಂಬರ್ತಂಥ ದಿನಗಳಲ್ಲಿ ನಮ್ಮ ಚಿನ್ಮಯ ಮನ್ವಂತರ ಸೇರಿಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆಯ ಒಂದು ಪ್ರಬಂಧ ಸ್ಪರ್ಧೆಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ.
ಅದಾಗಿ ಮನ್ವಂತರ ಸೇವಾ ಸಂಸ್ಥೆ ತೊಂಬತ್ನಾಲ್ಕರ ಬ್ಯಾಚ್, ಅಂದರೆ ನೈನ್ಟೀನ್ ನೈಂಟಿ ಫೋರ್ ಬ್ಯಾಚ್ನ ಎಲ್ಲ ಹಳೆ ವಿದ್ಯಾರ್ಥಿಗಳು ನಾವು ಒಟ್ಟಾಗಿ ಸೇರಿ ಮನ್ವಂತರ ಸೇವಾ ಸಂಸ್ಥೆಯನ್ನು ಪ್ರಾರಂಭಿಸಿ ಅದರ ಮುಖೇನ ನಮ್ಮ ಹಿರಿಯರು ಪುರಾತನ ಕಾಲದಲ್ಲಿ ನಾವು ಕೇಳಿ ಬರೆದ ನೋಡಿದಂತಹ ಒಂದು ರಾಮಾಯಣದ ಒಂದು ತುಣುಕುಗಳನ್ನು ನಮ್ಮ ಮಕ್ಕಳಿಗೆ ಮತ್ತು ಮುಂದಿನ ಜ ಪೀಳಿಗೆಗೆ ತಲುಪಿಸುವ ಒಂದು ಉದ್ದೇಶದಿಂದ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಏಳನೇ ತಾರೀಕು ರಸಪ್ರಶ್ನೆ ಕಾರ್ಯಕ್ರಮ, ಇಪ್ಪತ್ತೆರಡನೇ ತಾರೀಕು ಮತ್ತು ರಸಪ್ರಶ್ನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ. ಇದು ಮೇನ್ ಉದ್ದೇಶ ಏನು ಅಂತ ಹೇಳಿದ್ರೆ, ರಾಮ ಮಂದಿರ ನಿರ್ಮಾಣ ಅದೊಂದು ನಮ್ಮ ಒಂದು ಮಹತ್ ಕಾರ್ಯ ಅಂತ ನಾವು ಭಾವಿಸಿ ಅದಕ್ಕೆ ನಮ್ಮಂಥ ಅಳಿಲು ಸೇವೆಯನ್ನು ನಮ್ಮ ಮನ್ವಂತರ ಸಮಿತಿ, ಚಿನ್ಮಯ ಸೇವಾ ಸಮಿತಿಯ ವತಿಯಿಂದ ಇವತ್ತು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ಎಲ್ಲ ನನ್ನ ಸಹಪಾಠಿಗಳಿಗೂ, ಎಲ್ಲ ಶಾಲಾ ಶಿಕ್ಷಕರಿಗೂ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.